ಕಿರಿಕಿಟಿ ಅಣ್ಣನ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್.
ಇನ್ನೊಂದ್ ಹದಿನೈದ್ ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ. ಚಂದನ್.
ನೀವ್ ಏನೇ ಮಾಡ್ಕೊಂಡ್ರು ಚಂದನ್ ಗೌಡ ಅನ್ನುವಂತಹ ಈ ಹುಡುಗನ ಹತ್ರ ಒಂದ್ ಸಣ್ಣ ಕೂದಲು ಕೂಡ ಕಿತ್ಕೊಳಕ್ಕಾಗಲ್ಲ. ಯಾಕಂತಿದೀನಿ, ನಾನೆಲ್ಲೋ ಹಲ್ಕ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಸಾಚಾ ತರ ಮಾತಾಡ್ತಿಲ್ಲ. ನಾನು ಇಟ್ಟಿರೋ ಹೆಜ್ಜೆನೂ ಪ್ರಾಮಾಣಿಕತೆ ಆಗಿದೆ, ನನ್ನ ಸುತ್ತಮುತ್ತ ಇರೋ ವಾತಾವರಣ ಕೂಡ ಪ್ರಾಮಾಣಿಕತೆ ಆಗಿದೆ. ನನ್ನ ಫ್ರೆಂಡ್ ಒಂದೇ ಒಂದ್ ಮಾತಾಡಿದ್ದೇನೆ, ನಾಯಿ ನರಿಗಳನ್ನ ಬೀದಿಲಿ ಕಟ್ಟಾಕ್ಬೇಕಾಯ್ತು, ಮನೆ ಒಳಗೆ ಸೇರಿಸ್ಕೊಂಡಿದ್ದಕ್ಕೆ ಅನುಭವಿಸ್ತಾ ಇದೆಯಾ, ಅನುಭವಿಸು ಅಂತ.
ಓಕೆ, ನೋಡಿದ್ರಲ್ಲ, ನಮ್ಮ ಚಂದನ್ ಗೌಡ್ರು ಏನೋ ಶಪಥ ಮಾಡಿದ್ದಾರೆ. ಏನೋ ನಮ್ಮ ಮಂಜುಗೌಡ ವರ್ಸಸ್ ಚಂದನ್ ಗೌಡ, ಚೆನ್ನಾಗಿದೆ ಜಟಾಪಟಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, R V K Studio's ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಮ್ಮ ಚಂದನ್ ಗೌಡ್ರು ವರ್ಸಸ್ ಮಂಜುಗೌಡ್ರು, ಹಾಗೆ ಸೆಂಟ್ರಲ್ ಬಂದಿರತಕ್ಕಂಥ ಸುಮಂತ್, ಏನು ಇವ್ರ ಕತೆ, ಈ ಮೂರು ಜನರ ಬಗ್ಗೆ ಮಾತಾಡ್ಬೇಕಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿ ಸಲ ಈ ಕಿರಿಕೀರ್ತಿ ಅವರ ಟಾಪಿಕ್ ತೆಗಿದೆ, ಈ ಟಾಪಿಕ್ ಎಂಡೇ ಆಗಲ್ಲ. ಯಾಕಪ್ಪ ಅಂತಂದ್ರೆ ಸುಮಂತ್ ಅನ್ನೋ ಹುಡುಗ ಒಂದು ರೀಸೆಂಟಾಗಿ ಒಂದು ಆಡಿಯೋ ಬೈಟಿಂದ ತಗಲಾಕೊಂಡಿದ್ದ. ಅದೇ ಆಡಿಯೋ ಬೈಟ್ನ ನಮ್ಮ ಚಂದನ್ ಗೌಡ್ರು ರಿಲೀಸ್ ಮಾಡಿದ್ರು. ಅದರಿಂದಾನೇ ಒಂದಷ್ಟು ಪ್ರಾಬ್ಲಮ್ನ ಫೇಸ್ ಮಾಡಿ ಕೊನೆಗೆ ಅದು ಪೊಲೀಸ್ ಸ್ಟೇಷನ್ ಮೆಟ್ಲವರೆಗೂ ಹೋಯ್ತು. ಸರಿ ಆಯ್ತು, ಅಲ್ಲಿಗೆ ಮುಗ್ದೋಯ್ತಾ? ಮುಗಿದೋಯ್ತು ಅನ್ಕೊಳ್ಳೋಣ. ಯಾಕೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸ್ನವ್ರು ಕರೆಸಿ ವಿಚಾರಣೆ ನಡೆಸಿದಾಗ ಸುಮಂತ್ ಅನ್ನೋ ಹುಡುಗ ತೋರಿಸ್ದಂಥ ಸಾಕ್ಷಿಗಳಿದೆಯಲ್ಲ, ಮೆಚ್ಚಬೇಕು. ಸ್ಕ್ರೀನ್ ಶಾಟ್ ತೋರಿಸ್ದೆ, ಕಮೆಂಟ್ ತೋರಿಸ್ದೆ, ಯಾವುದೋ ಡಾಕ್ಯುಮೆಂಟ್ ತೋರಿಸ್ದೆ. ಸರಿ ಆಯ್ತೇನೋ ಡಾಕ್ಯುಮೆಂಟ್ ಆದ್ರೆ ಅಟ್ಲೀಸ್ಟ್ ಒಪ್ಕೊಳ್ಳೋಣ, ಡಾಕ್ಯುಮೆಂಟ್ ಏನೋ ಒಂದು ಫೇಸ್ ಮಾಡಿದ್ರು ಅಂತಂದೇಳಿ. ಬಟ್ ಸ್ಕ್ರೀನ್ ಶಾಟು ಕಮೆಂಟ್ ಇಟ್ಕೊಂಡು ಕೂಡ ಕಂಪ್ಲೇಂಟ್ ರೈಸ್ ಮಾಡ್ಬೋದು, ವಾಯ್ಸ್ ರೈಸ್ ಮಾಡ್ಬೋದು ಅಂತ ಇವಾಗಲೇ ಗೊತ್ತಾಗಿದ್ದು. ಅಂದರೆ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನನಗೂ ಹೆಲ್ಪ್ ಆಗಬೇಕಲ್ಲ, ಸ್ವಲ್ಪ ತುಂಬ ಹೊಸ ಪ್ಲಾನು ಚೆನ್ನಾಗಿತ್ತು. ಸೊ ಈ ರೀತಿ ಫಿನಿಶ್ ಆಗಿತ್ತು. ಕೊನೆಗೆ ಏನೇನು ರಾಜಿ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಅಲ್ಲಿಂದ ಹೊರಗಡೆ ಬಂದಮೇಲೆ ಚಂದನ್ ಗೌಡ್ರು ಏನು ಹೇಳಿದ್ರು ಅಂತಲೂ ನಾನು ವಿಡಿಯೋ ಮಾಡಿದ್ದೆ. ಸುಮಂತ್ ಅನ್ನೋ ಹುಡುಗ ಕ್ಷಮೆ ಕೇಳಿದಾನೆ, ಅಲ್ಲಿಗೆ ಮುಗ್ದೋಗಿದೆ ಅಂತಂದೇಳಿ ಚಂದನ್ ಗೌಡ್ರು ಮತ್ತೆ ಅವ್ರ ಪರ ಇದ್ದಂಥ ಲಾಯರ್ ಹೇಳಿದ್ರು. ಹಾಗೆ ನಾವು ಅಲ್ಲೇನೇನು ಮಾಡ್ಬೇಕು ಅದನ್ನ ಮಾಡಿದ್ವಿ, ಈಗ ನಮ್ಮ ತಂಟೆಗೆ ಅವ್ರು ಬರಲ್ಲ, ಅವ್ರ ತಂಟೆಗೆ ನಾವು ಹೋಗಲ್ಲ ಅಂತಂದೇಳಿ ಹೇಳ್ದಂಥ ಸುಮಂತ್. ಬಟ್ ಈಗ ಇಲ್ಲಿಗೆ ಮುಗ್ದೋಗುತ್ತೆ, ಇಲ್ಲಿಗೆ ನಿಲ್ಸ್ಬಿಡ್ತೀವಿ ಅಂತ ಅಂದಮೇಲೆ ಮತ್ತೆ ಆ ಟಾಪಿಕ್ ಬಗ್ಗೆ ಮಾತಾಡೋ ಅವಶ್ಯಕತೆ ಇತ್ತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಈ ಸುಮಂತ್ ಅನ್ನೋ ಹುಡುಗ ಮಾಡ್ಕೊಂಡಿರೋ ಎಡವಟ್ಟು ಏನಪ್ಪಾ ಅಂತಂದ್ರೆ ಪ್ರತಿ ಸಲ ಆಡಿಯೋ ಬೈಟ್ಗಳ ತಗಲಾಕೊಳ್ಳೋದು. ಒಂದ್ಸಲ ಎಡವುದ ಮೇಲೆ ಪದೇ ಪದೇ ಎಡವುದ್ರೆ ಅವನ್ನ ಹುಚ್ಚ ಅನ್ಕಂತಾರೆ, ಬುದ್ಧಿವಂತ ಅನ್ಕೊಳ್ಳಲ್ಲ. ಈ ಒಂದು ಕೇಸಲ್ಲಿ ತುಂಬಾ ಚಿಕ್ಕ ವಯಸ್ಸಲ್ಲಿ ಬಂದು ಹೆಸರು ಮಾಡ್ಕೊಂಡಂತ ಹುಡುಗ ಸಡನ್ ಆಗಿ ಏಕಾಏಕಿ ಒಂದು ಆಡಿಯೋ ಬೈಟಿಂದ ತಗಲಾಕೋತಾನೆ ಅಂದಾಗ ಪದೇ ಪದೇ ಅದೇ ತಪ್ಪು ಮಾಡಿದ್ರೆ ಅವನ್ನ ಬುದ್ಧಿವಂತ ಅನ್ನಕ್ಕಾಗಲ್ಲ, ಓ ಓಕೆ ಅದು ಚೈಲ್ಡು ಅಂತಾನೆ ಅನ್ಕೊಂಡ್ಬಿಡ್ತಾರೆ ನೋಡೋಂಥ ಜನಗಳು. ನಾನು ಹೇಳ್ತಾ ಇಲ್ಲ, ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಕ್ಕಂಥ ಆನ್ಸರ್ಗಳು ಹೇಳ್ತಾ ಇದ್ದೀನಿ. ಈಗ ಅದೇ ಒಂದು ಎಡವಟ್ಟಿಂದ ಸಿಗಾಕೊಂಡು ಒಂದು ಆಡಿಯೋ ಬೈಟ್ ರಿಲೀಸ್ ಆಗಿದೆ. ಆ ಆಡಿಯೋ ಬೈಟಲ್ಲಿ ಏನಪ್ಪಾ ಇದೆ ಅಂತಂದ್ರೆ ಏನಿಲ್ಲ, ಈ ಒಂದು ಕೇಸಲ್ಲಿ ಅಂದ್ರೆ ಫಸ್ಟ್ ಹೇಳೋದು ಏನಪ್ಪಾ ಅಂತಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ, ಎಲ್ಲ ನ್ಯೂಸ್ ಚಾನಲ್ ಕಡೆಯಿಂದ ನನಗೆ ಫೋನ್ ಕಾಲ್ಸ್ ಬರ್ತಾ ಇದೆ. ಅದ್ಯಾವುದೋ ಗೊತ್ತಿಲ್ದಿರೋ ಒಂದು ಚಾನಲ್ ಚಾನಲ್ ಕಡೆಯಿಂದೆಲ್ಲ ನನಗೆ ಕರಿತಾ ಇದ್ದಾರೆ, ಸಂದರ್ಶನ ಕರೀತಾರೆ, ಡಿಬೇಟ್ ಕರೀತಾ ಇದ್ದಾರೆ, ಏನೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ವಿಡಿಯೋ, ಪಾಸಿಟಿವ್ ನೆಗೆಟಿವ್ ಅಂತ ಹುಡುಗ ಕೇಳಿದ್ರೆ ಯಾವುದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ವೈರಲ್ ಆಗ್ತಿದೆ ಅಷ್ಟೇ ಅಂತ ಹೇಳ್ತಿದ್ರೆ. ಹೋಗ್ತೀರಾ ಹಾಗೆ ಹೇಗೆ ಅಂತ ಕೇಳಿದ್ರೆ ನಾನು ಕಿರಿಕ್ ಕೀರ್ತಿ ಅಣ್ಣನ್ ಕೇಳ್ತೀನಿ, ಕೇಳ್ಬಿಟ್ಟು ಆಮೇಲೆ ನೋಡ್ತೀನಿ ಅನ್ನೋ ಒಂದು ಮಾತನ್ನ ಈ ಹುಡುಗ ಹೇಳ್ತಾನೆ.
ಯಾರೋ ಅವ್ರ ಪರ ಅವರಿಗೆ ಸಪೋರ್ಟ್ ಮಾಡೋಂಥವ್ರು ಇದ್ರಲ್ಲ, ಅವ್ರು ಯಾರೋ ಒಂದ್ ಒಂದೆರಡು ಸಲ ಕಮೆಂಟ್ ಹಾಕಿದ್ರು, ಇದಕ್ಕೂ ಕಿರಿಕೀರ್ತಿ ಅವ್ರಿಗೂ ಸಂಬಂಧನೇ ಇಲ್ಲ, ಯಾಕೆ ಅವ್ರನ್ನ ತರ್ತಿದ್ದೀರಾ ಅಂತಂದೇಳಿ. ಸಂಬಂಧನೇ ಇಲ್ಲ ಅಂದಮೇಲೆ ಈ ಒಂದು ಆಡಿಯೋ ರೆಕಾರ್ಡಲ್ಲಿ ಕಿರಿಕೀರ್ತಿ ಅವ್ರನ್ನ ಕೇಳ್ಬಿಟ್ಟು ನಾನು ಹೋಗ್ತೀನಿ ಅಂತಂದೇಳಿ ಆ ಹುಡುಗ ಯಾಕೆ ಹೇಳ್ಬೇಕಾಗಿತ್ತು? ಹ್ಮ್ ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಯಾರು ಯಾರಿಗೆ ಸಂಬಂಧ ಇಲ್ಲ, ಯಾರು ಯಾರು ಸಪೋರ್ಟಿವ್ ಆಗಿದ್ದಾರೆ ಅಂತಂದೇಳಿ. ಓಕೆ, ಅದಾದ್ಮೇಲೆ ಅದೇ ಹುಡುಗ ಇನ್ನೊಂದು ಮಾತು ಹೇಳ್ತಾನೆ, ಚಂದನ್ ಗೌಡ್ರ ಹೆಸರು ಈ ಒಂದು ಲೀಸ್ಟಲ್ಲಿ ಇರಲೇ ಇಲ್ಲ, ನಾನೇ ಹೋಗ್ಬಿಟ್ಟು ಸೇರಿಸಿದ್ದು ನ್ಯೂಸ್ ಅಲರ್ಟ್ ಚಂದನ್ ಅಂತ. ಅದು ತುಂಬಾ ಸೀಕ್ರೆಟ್ ಆಗಿ ಹೇಳ್ತಾನೆ. ಅದೇನೋ ಇಂಡಿಯಾ ಪಾಕಿಸ್ತಾನ್ ಮ್ಯಾಟ್ರಲ್ಲಿ ಪಾಕಿಸ್ತಾನದವ್ರಿಗೆ ಮ್ಯಾಟ್ರೆ ಕೇಳಿಸ್ಬಾರ್ದಲ್ಲ, ಆ ರೀತಿ ಸೀಕ್ರೆಟ್ ಆಗಿ ಹೇಳ್ತಾನೆ. ನ್ಯೂಸ್ ಅಲರ್ಟ್ ಅವ್ರದ್ದು ಹೆಸರೇ ಇರಲಿಲ್ಲ, ನಾನೇ ಹೋಗಿ ಸೇರಿಸಿದ್ದು, ನಾನೇ ಹೋಗಿ ತಗಲಾಕಿದ್ದು ಅಂತಂದೇಳಿ. ಇನ್ನು ಹದಿನೈದು ದಿವಸ ನೋಡಿ ಚಂದನ್ ಗೌಡ ಕತೆ ಫಿನಿಶ್, ಬೀದಿಗೆ ತಗೊಂಡ್ ಬಂದು ನಿಲ್ಲಿಸ್ತೀವಿ ಅಂತ ಬಾಲಕ ಅಂತ ಕರ್ಸ್ಕೊಳ್ಳೋ ಅಂತ ಈ ಸುಮಂತನ ಹುಡುಗ ಹೇಳ್ತಾ ಇದ್ದಾನೆ. ನಾನು ಹೇಳ್ತಾ ಇಲ್ಲಪ್ಪ, ಮತ್ತೆ ನನ್ನ ಮೇಲೆ ಬರ್ಬೇಡ, ಚಂದನ್ ಗೌಡ್ರು ಹೇಳ್ತಾ ಇರೋದು ಬಾಲಕ ಅಂತ ನಿಂಗೆ ಕರೀತಾರಲ್ವ ಅದಕ್ಕೋಸ್ಕರ. ಸೊ ಬಾಲಕ ಅಂತ ಕರ್ಸ್ಕೊಳ್ಳೋ ಅಂತ ಸುಮಂತ್ ಹದಿನೈದು ದಿನದಲ್ಲಿ ಚಂದನ್ ಗೌಡ್ರನ್ನ ಬೀದಿಗೆ ತಂದು ನಿಲ್ಲಿಸ್ತೀನಿ ಅಂತ ಹೇಳ್ದಂತ ಒಂದು ಆಡಿಯೋ ಬೈಟ್ ಈಗ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದು ಎಲ್ಲ ಚಾನಲ್ ಚಾನಲ್ಗಳಲ್ಲೂ ಸಿಕ್ಕಿಲ್ಲ, ಒಂದು ಪರ್ಟಿಕ್ಯುಲರ್ ಒಂದ್ ಎರಡು ಮೂರು ಚಾನಲ್ಗಳಲ್ಲಿ ಅದನ್ನ ಪ್ಲೇ ಮಾಡ್ತಾ ಇದ್ದಾರೆ. ಸಾಧ್ಯವಾದ್ರೆ ನಾನು ಕೂಡ ಅದನ್ನ ನನ್ನ ಚಾನಲ್ ಪ್ಲೇ ಮಾಡುವಂತ ಪ್ರಯತ್ನ ಮಾಡ್ತೀನಿ.
Hello video
hello bro, ಬಿಸಿ ಬಿಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಯಾಕಂದ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹ್ಮ್
ನಾನು ನೋಡ್ತಾವ್ನಿ, ಆ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು.
ಹ್ಮ್
ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಏನ್ ನೆಕ್ಸ್ಟ್ ಲೆವೆಲ್ ಸದ್ದು ಓಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾಸ್ ಹೇಳಿದ್ರು ನಂಗೆ ಮರ್ತೋಯ್ತು.
ಹ್ಮ್
ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ ಬನ್ನಿ ಮಾತಾಡಿ.
ಹ್ಮ್
ಅಯ್ಯೋ ಶಿವ,
ಹ್ಮ್
ನನಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ಟು ನೆಕ್ಸ್ಟ್ ಲೆವೆಲ್ ವೈರಲ್.
ಹ್ಮ್ ವೈರಲ್ ಏನೋ ಆಯ್ತೈತೆ.
ಹಾ,
ಪಾಸಿಟಿವ್ ಆಗೈತೈತೆ, ನೆಗೆಟಿವ್ ಆಗೈತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ, ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರುಗಿಸ್ತವ್ರೆ.
ಹ್ಮ್
ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರುಗಿಸ್ತವ್ರೆ. ಇನ್ನೊಂದ್ ಇನ್ನೊಂದ್ ಹದಿನೈದು ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿ ಬೆಳೆಸ್ತೀವಿ ಅನ್ಬಿಟ್ಟು ಇನ್ ಹದಿನೈದು ದಿವಸ ನೋಡಿ.
ನಾವು ಪ್ಲ್ಯಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ ಕೇಸ್ ಕೇಸ್ಗೆ ಚೇತನ್ ಗೌಡನ ಸೇರಿಸಿದ್ದು ನಾನು.
ಹ್ಮ್ ಎಲ್ಲಿಗೆ? ಹಾ ಹಾ. ಹ್ಮ್
ಅವ್ನು ಲೀಸ್ಟಲ್ಲೇ ಇರಲಿಲ್ಲ, ಇವ್ರುಗಳು ಮಾತ್ರ ಇದ್ದರು.
ಹ್ಮ್.
ಈಗ ನೆಕ್ಸ್ಟ್ ನಮ್ಮ ಮಂಜುಗೌಡರು ವಿಚಾರಕ್ಕೆ ಬಂದ್ರೆ, ಅವರು ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ರು, ಹತ್ತತ್ರ ಒಂದು ಫಿಫ್ಟಿ ಸೆವೆನ್ ಫಿಫ್ಟಿ ಪ್ಲಸ್ ಅನ್ಕೊಳ್ಳೋಣ, ಒಂದು ಐವತ್ತು ನಿಮಿಷದ ಮೇಲಿತ್ತ ಒಂದು ವಿಡಿಯೋ. ಸೊ ನನ್ನ ಕೈಯಲ್ಲಿ ದೇವರಣಗೂ ನೋಡೋಕ್ಕಾಗಲ್ಲ ಅಂತ ನಾನು ಬಿಟ್ಬಿಟ್ಟಿದೆ. ಸೊ ಇವತ್ತು ವರ್ಕ್ ಪ್ರೆಷರ್ ಆ ಒಂದು ಗ್ಯಾಪಲ್ಲಿ ಒಂದು ಸಣ್ಣ ಬ್ರೇಕ್ ತಗೊಂಡು ಬ್ರೇಕ್ ತಗೊಂಡು ನೀಟಾಗಿ ಆ ಒಂದು ವಿಡಿಯೋ ಫಿನಿಶ್ ಮಾಡಿದೆ. ನನಗೂ ಕೂಡ ಸಾಕಷ್ಟು ಕಡೆ ಬಂದಂಥ ಡೌಟ್ ಏನಪ್ಪ ಅಂತಂದ್ರೆ, ಅವರು ಅದರಲ್ಲಿ ತೋರಿಸಿರ್ತಕ್ಕಂಥದ್ದು ಕಾಪಿರೈಟ್ ಫ್ರೀ ಆಗಿ ಫ್ರೀ ಕೊಡಿ ಚಂದನ್ ಗೌಡ್ರೆ, ನಿಮ್ಮ ವಿಡಿಯೋ ಮತ್ತೆ ನಿಮ್ಮ ಒಂದು ಬಣ್ಣ ಏನಿದೆ ಅದನ್ನ ನಾನು ಬಯಲು ಮಾಡ್ತೀನಿ ಅಂತಂದೇಳಿ ಪರ್ಮಿಷನ್ ತಗೊಂಡಿದ್ರು. ಅದೇ ಮಂಜುಗೌಡ್ರು ಏನಪ್ಪ ಹೊಸದಾಗಿ ತೋರಿಸ್ಬೋದು ಅಂತ ನೋಡಿದ್ರೆ ಆ ವಿಡಿಯೋಗಳಲ್ಲಿ ಅಂಥದ್ದೇನು ಕಾಣಿಸ್ಲಿಲ್ಲ. ಚಂದನ್ ಗೌಡ್ರು ಈ ಮುಂಚೆ ಅಂದ್ರೆ ಈಗ ಗ್ರೌಂಡ್ ರಿಪೋರ್ಟ್ ಅಂತ ಏನ್ ಮಾಡಿದ್ರು, ಆಮೇಲೆ ಬರೀ ಎರಡೇ ದಿನ ನೀವು ಅಲ್ಲಿಗೆ ಹೋಗಿದ್ದು, ಅದೆಂಗೆ ನೀವು ಅಷ್ಟು ದಿನದ ಒಂದು ರಿಪೋರ್ಟನ್ನ ಮಾಡಿದ್ರಿ, ಪ್ರತಿದಿನ ಇಷ್ಟು ಮೊಳೆ ಸಿಕ್ತು ಅಷ್ಟು ಮೊಳೆ ಸಿಕ್ತು ಅಂತೆಲ್ಲ ರಿಪೋರ್ಟ್ ಮಾಡಿದ್ರಿ, ಇದಕ್ಕೆಲ್ಲ ನಿಮಗೆ ಇನ್ಫಾರ್ಮೇಶನ್ ಎಲ್ಲಿಂದ ಬಂತು, ಯಾರಿಗೂ ಕೊಡದೇ ಇರೋ ಇನ್ಫಾರ್ಮೇಶನ್ ನಿಮ್ಗೆ ಮಾತ್ರ ಹೆಂಗ್ ಸಿಕ್ತು, ಇದನ್ನೆಲ್ಲ ಹೇಳಿದ್ರು. ಪ್ಲಸ್ ಅದೇ ವಿಡಿಯೋದಲ್ಲಿ ಆ ಒಂದು ಗಂಟೆ ಏನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಆ ಒಂದು ವಿಡಿಯೋದಲ್ಲೇ ಮಂಜುಗೌಡ್ರೆ ಹೇಳಿದ್ರು, ಓಕೆ ನಿನಗೆ ಇನ್ಫಾರ್ಮೇಶನ್ ಕಳಿಸ್ತಾ ಇದ್ದಿದ್ದು ಧರ್ಮಸ್ಥಳ ಭಾಗದಿಂದ ನಿನ್ನ ಮಾಜಿ ಎಡಿಟರ್ ಕಮ್ ಕ್ಯಾಮ್ರಾಮನ್ ಆಗಿದ್ದಂತ ಯುನೈಟೆಡ್ ಮೀಡಿಯಾ ಅಭಿ, ಸೊ ಅವ್ರು ಕಳಿಸ್ತಾ ಇದ್ರು ಸೇಮ್ ಟು ಸೇಮ್ ಫೋಟೇಜಸ್, ಅವನ ಒಂದು ವಿಡಿಯೋದಲ್ಲಿ ಏನಿದೆ ಅದೇ ಫೋಟೇಜ್ ನಿನ್ನ ಒಂದು ವಿಡಿಯೋದಲ್ಲಿದೆ, ಸೇಮ್ ಇಬ್ರು ಕೂಡ ಅದೇ ಒಂದು ಫೋಟೇಜಸ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಈ ಒಂದು ವಿಚಾರದಲ್ಲಿ ಚಂದನ್ ಗೌಡ್ರು ಏನ್ ಹೇಳ್ತಾರೆ ಅಂತಂದೇಳಿ ಅವರ ಒಂದು ವಿಡಿಯೋಗೆ ವಿಸಿಟ್ ಮಾಡಿದೆ. ಅವ್ರು ಕೊಟ್ಟಂತ ಕ್ಲಾರಿಟಿ ಏನಪ್ಪಾ ಅಂತಂದ್ರೆ, ಹೌದು ನನಗೆ ಪರ್ಸ್ನಲಿ ಕಳಿಸ್ತಾ ಇದ್ದಿದ್ದು ಇದೇ ಅಭಿನೇ, because ಅವನಿಗೂ ನನಗೂ ತುಂಬಾ ದಿನಗಳ ಪರಿಚಯ, ನನ್ನ ವಿಡಿಯೋಗಳಿಗೆಲ್ಲ ಎಡಿಟರ್ ಆಗಿದ್ದಂಥ ವ್ಯಕ್ತಿ ಅವನು. ಅವನು ಆ ಒಂದು ಭಾಗದಲ್ಲಿ ಹೋಗಿ ಪ್ರತಿದಿನ ಅಲ್ಲಿ ನಡೀತಕ್ಕಂಥದ್ದನ್ನ ನಾನು ಶೂಟ್ ಮಾಡ್ಕೊಂತೀನಿ, ನಾನು ಸ್ವಲ್ಪ ಹೋಗಿ ಲೈವ್ ಅಪ್ಡೇಟ್ಸ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೋಗಿದ್ದ. ಸೊ ಅವನ ಮೂಲಕ ನಾನು ಇಲ್ಲೇ ಕೂತ್ಕೊಂಡು ಈಗ ಖಾಲಿ ಮಾತಾಡಬಾರ್ದಲ್ಲ, ಅದಕ್ಕೋಸ್ಕರ ಗ್ರೌಂಡ್ ರಿಪೋರ್ಟ್ ಇಲ್ಲಿಂದಾನೇ ಮಾಡ್ತೀನಿ, ನೀನು ನಂಗೆ ಜಸ್ಟ್ ಫೋಟೇಜಸ್ಗಳನ್ನ ಕಳಿಸ್ಕೊಡು, ಬಟ್ ಯಾವುದೇ ಥರದ್ದು ಕಾಪಿರೈಟ್ಸ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ನೀನು ನಿನ್ನ ಒಂದು ಚಾನಲಲ್ಲಿ ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀಯಾ, ಬಟ್ ಆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಕಲೆಕ್ಟ್ ಮಾಡಿದಂಥ ಫೋಟೇಜಸ್ಗಳೇನಿರುತ್ತೆ ಅದರಲ್ಲಿ ಯಾವುದೇ ಥರದ ವಾಟರ್ ಮಾರ್ಕ್ ಹಾಕ್ಬೇಡ, ನಿನ್ನ ಒಂದು ಪೇಜ್ ಮೇನ್ ಫ್ರೇಮ್ ಏನಿದೆ ಅದನ್ನು ಕೂಡ ಹಾಕ್ಬೇಡ, ಡೈರೆಕ್ಟಾಗಿ ಕಳಿಸ್ಕೊಡು, ನನಗೂ ಹೆಲ್ಪ್ ಆಗುತ್ತೆ ಅಂತಂದೇಳಿ ನಾನು ಪರ್ಮಿಷನ್ ತೊಗೊಂಡೆ ಆ ಒಂದು ಬೈಟ್ಸ್ಗಳನ್ನ ಯೂಸ್ ಮಾಡ್ಕೋತಾ ಇದ್ದೆ ಅಂತ ಇವ್ರು ಕ್ಲಾರಿಟಿ ಕೊಟ್ಟಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಆಸ್ತಿ ವಿಚಾರ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲಿನಲ್ಲಿ ಒಂದು ಎಲೆಕ್ಷನ್ ಅಲ್ಲಿ ಅವರು ಇವರ ಆಸ್ತಿ ವಿವರವನ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಆ ಟೈಮಲ್ಲಿ ಇವರು ತೋರಿಸಿದಂಥ ಆಸ್ತಿ ಬಂದು ಐವತ್ತೊಂದು ಲಕ್ಷ ರೂಪಾಯಿಗಳು ಪ್ಲಸ್ ಅದಕ್ಕಿಂತ ಹೆಚ್ಚು, ಅಂದ್ರೆ ಹೆಚ್ಚು ಹೆಚ್ಚು ಒಂದು ಸಾವಿರ ಹೆಚ್ಚು ಕಮ್ಮಿ ಅಂತ ಅನ್ಕೊಳ್ಳಿ, ನನಗೆ ಐವತ್ತು ಸಾವಿರ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಅಂತ ಹೇಳ್ತೀನಿ. ಡೀಟೇಲ್ಡ್ ಆಗಿ ನನಗೆ ಒಂದು ನಿಮಗೆ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ, ಇದನ್ನ ತೋರಿಸ್ಕೊಟ್ಟಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟು ಒಂದು ವರ್ಷ ಆದಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಒಂದು ಎಲೆಕ್ಷನ್ ನಿಲ್ತಾರಲ್ವಾ, ಆ ಸಂದರ್ಭದಲ್ಲಿ ಅವ್ರು ಕೊಟ್ಟಂತ ಲೆಕ್ಕದಲ್ಲಿ ತೊಂಬತ್ಮೂರು ಲಕ್ಷ ಚಿಲ್ಲರೆ ಅವ್ರು ತೋರಿಸಿರ್ತಕ್ಕಂಥ ಲೆಕ್ಕ ಆಸ್ತಿಯ ವಿವರ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಐವತ್ತು ಲಕ್ಷ ನಲವತ್ತು ಲಕ್ಷ ಏನೇನಿದೆ ಎಲ್ಲ ಇಲ್ಲೇ ಕಾಣಿಸ್ತಾ ಇದೆ. ಒಂದು ವರ್ಷ ಅವಧಿಯಲ್ಲಿ ಈ ಡಿಫ್ರೆನ್ಸ್ ಹೆಂಗೆ ಸಾಧ್ಯ, ಅದ್ ಅಷ್ಟೊಂದು ದುಡ್ಡು ಎಲ್ಲಿಂದ ನೀವು ದುಡಿದು ಬಿಟ್ರಿ ಅಂತ ಬಿಸ್ನೆಸ್ ಏನು ಮಾಡಿದ್ರಿ ನೀವು? ಸೊ ಡೆಫಿನೆಟ್ಲಿ ಈ ಒಂದು ಡೌಟ್ ಬರ್ತಾ ಇದೆ. ಈ ಒಂದು ಡೌಟ್ ಇಂದ ನನಗೆ ನಮಗೆ ಬರ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಪಕ್ಕ ಫಂಡ್ ಆಗಿದೆ ಅನ್ನೋ ಥರ. ಸೊ ಫಂಡ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಡೌಟ್ ಬರೋದು ಇದೇ ಎರಡು ಡಿಫ್ರೆನ್ಸ್ ಇಂದಾನೆ ಅಂತ ಸುಮಂತ್ ಅನ್ನೋ ಹುಡುಗ ಹಾಗೆ ಮಂಜು ಗೌಡ್ರು ಅವರು ಮಾತಾಡಿದಂಥ ಒಂದು ವಿಡಿಯೋ ಬೈಟ್ಗಳ ಬಗ್ಗೆ ಚಂದನ್ ಗೌಡ್ರು ಮಾತಾಡಿದ್ರು. ಸೊ ಆ ವಿಡಿಯೋ ನಾನು ನೋಡಿದೆ, ಬಹುಶಃ ಸಿಗಾಕೊಂಡ್ಬಿಟ್ರು ಚಂದನ್ ಗೌಡ್ರು, ಮುಗ್ದೋಯ್ತು ಇವ್ರ ಕತೆ ಅಂತ ನಾನು ಅನ್ಕೊಂಡೆ. ಸೊ ಆ ವಿಚಾರಕ್ಕೆ ಚಂದನ್ ಗೌಡ್ರು ಕೊಟ್ಟಂತ ಕ್ಲಾರಿಟಿಗಳೇನಪ್ಪ ಅಂತಂದ್ರೆ, ನೋಡಿ ಐವತ್ತೊಂದು ಲಕ್ಷ, ಆ ಐವತ್ತು ಲಕ್ಷ ಚಿಲ್ಲರೆ ಏನಿತ್ತು ನಾನು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಪ್ಡೇಟ್ ಮಾಡಿದ್ದು, ಅದು ಬರೀ ನಾನು ಒಬ್ಬ ದುಡ್ದಂಥದ್ದಲ್ಲ, ನನ್ನ ಮನೆ, ನನ್ನ ಬ್ರದರ್ ಮತ್ತೆ ನನ್ನ ಅಪ್ಪ ಅಮ್ಮ, ಅಂದ್ರೆ ನನ್ನ ಕುಟುಂಬ ಅವರೆಲ್ಲರೂ, ಮತ್ತೆ ನಮ್ಮ ಗೋಲ್ಡ್, ನಮ್ಮ ವೆಹಿಕಲ್ಸ್, ಇದೆಲ್ಲ ಸೇರಿ ಅದನ್ನ ಕೌಂಟ್ ಮಾಡ್ತಾರೆ. ಅದೆಲ್ಲ ಸೇರಿ ಆಗಿದ್ದು ಅಷ್ಟು ಅಮೌಂಟ್, ಅದನ್ನ ನಾನು ಅಪ್ಡೇಟ್ ಮಾಡಿದ್ದೆ. ಅದಾಗಿ ಒಂದು ವರ್ಷಕ್ಕೆ ಅಷ್ಟು ನಲವತ್ತು ಲಕ್ಷ ಗಂಟ್ಲೆ ಡಿಫರೆನ್ಸ್ ಹೆಂಗ್ ಬಂತು ಅಂತಂದೇಳಿ ಕೇಳೋರಿಗೆ ನಾನು ಇವಾಗ ಉತ್ತರ ಕೊಡ್ತಾ ಇದ್ದೀನಿ ಅಂತಂದೇಳಿ ಚಂದನ್ ಗೌಡ್ರು ಒಂದು ಕ್ಲಾರಿಟಿ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ಎಲೆಕ್ಷನ್ ನಡೆಯುತ್ತಲ್ಲ, ಆ ಟೈಮಲ್ಲಿ ಅವ್ರು ಇನ್ನೂ ಬ್ಯಾಚುಲರ್ ಆಗಿರ್ತಾರೆ, ಮದುವೆ ಆಗಿರೋದಿಲ್ಲ. ಅದೇ ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರಲ್ಲಿ ಅವ್ರು ಮದುವೆ ಆಗ್ತಾರೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಂಥ ಒಂದು ಎಲೆಕ್ಷನ್ ಸಂದರ್ಭದಲ್ಲಿ ಅವರು ಮದುವೆ ಆಗಿರೋದಿಲ್ಲ, ಬರೀ ಅವರ ಕುಟುಂಬದ ಆಸ್ತಿ ಮಾತ್ರ ಅಲ್ಲಿ ಕೌಂಟ್ ಆಗಿರುತ್ತೆ. ಅದೇ ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರಲ್ಲಿ ಇವರು ಮದುವೆ ಆಗ್ತಾರೆ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಸಂದರ್ಭದಲ್ಲಿ ಇವರ ಇವರು ಇನ್ನೊಂದು ಎಲೆಕ್ಷನ್ ನಿಂತ್ಕೋತಾರಲ್ಲ, ಅದು ಒಂದು ನಡೆಯುತ್ತೆ. ಆ ಟೈಮಲ್ಲಿ ಕೊಟ್ಟಂತ ಅಪ್ಡೇಟಲ್ಲಿ ಸಡನ್ ಆಗಿ ಏಕಾಏಕಿ ನಲವತ್ತು ಲಕ್ಷ ಯಾಕೆ ಜಾಸ್ತಿ ಆಯಿತು ಅಂತಂದ್ರೆ, ಅಲ್ಲಿ ಮದುವೆ ಆದಮೇಲೆ ನನ್ನ ಹೆಂಡತಿ ಆಸ್ತಿ ಕೂಡ ಬರುತ್ತೆ. It means ಅವಳ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಆಗಿರ್ಬೋದು, ಅವಳು ತಂದಂಥ ಒಡವೆಗಳಾಗಿರ್ಬೋದು, ಇದೆಲ್ಲ ಸೇರುತ್ತೆ. ಪ್ಲಸ್ ನನ್ನ ಕಾರ್ ಲೋನ್ ಒಂಬತ್ತು ಲಕ್ಷ ಚಿಲ್ಲರೆ ಕಾರ್ ಲೋನ್ ಕೂಡ ಸೇರ್ ಸೇರ್ಕೊಳ್ಳುತ್ತೆ. ಇದೆಲ್ಲ ಸೇರಿ ಅಷ್ಟು ಡಿಫರೆನ್ಸ್ ಬಂತು. ಅದು ಬರೀ ನನ್ನೊಬ್ಬನ ದುಡ್ಡಲ್ಲ. ಈಗ ಲೆಕ್ಕ ಕೊಡಿ, ಈಗ ಲೆಕ್ಕ ತಗೊಳ್ಳಿ, ನೀವು ಕೇಳಿದಂಥ ಎಲ್ಲ ಒಂದು ಲೆಕ್ಕಗಳನ್ನ ನಾನು ಕೊಟ್ಟಿದ್ದೀನಿ. ಇದನ್ನ ಇಟ್ಕೊಂಡು ನೀವು ಅದೇನು ಮಾಡ್ಕೊಂತೀರೋ ಮಾಡ್ಕೊಳ್ಳಿ, ಅದೇನು ಕಂಪ್ಲೇಂಟ್ ರೈಸ್ ಮಾಡ್ಕೊಂತೀರೋ ಮಾಡ್ಕೊಳ್ಳಿ ಅಂತಂದೇಳಿ ಚಂದನ್ ಗೌಡ್ರು ಆವಾಜ್ ಹಾಕಿದ್ದಾರೆ. ಬಹುಶಃ ಇಷ್ಟು ದಿನದ ಸಂದರ್ಭದಲ್ಲಿ ಚಂದನ್ ಗೌಡ್ರು ಇಷ್ಟು ಕಾನ್ಫಿಡೆಂಟ್ ಆಗಿ ರೇಗಿದ್ದು, ಇಷ್ಟು ಕೋಪ ಕೋಪ ಮಾಡ್ಕೊಂಡಿದ್ದು ನಾನಂತೂ ನೋಡಿರ್ಲಿಲ್ಲ. ಸೊ ತುಂಬಾ ಪೀಕ್ಸ್ಗೆ ಹೋಗ್ತಾ ಇದೆ ಈ ಒಂದು ಕೇಸ್, ನೋಡಬೇಕು. ಈಗ ಚಂದನ್ ಗೌಡ್ರು ಹೇಳ್ತಾ ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟು ಪ್ರೂಫ್ಗಳನ್ನ ತೋರ್ಸಿದ ಮೇಲೆ ಅವರು ಇನ್ನೊಂದೆರಡು ಅಪವಾದನೆ ಆ, ನಮ್ಮ ಮಂಜುಗೌಡ ಮೇಲೆ ಅಪವಾದನೆ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ನೀವು ನನ್ನ ವಿಡಿಯೋಗಳನ್ನ ಪ್ಲೇ ಮಾಡ್ಕೊಳ್ಳೋದಕ್ಕೆ ಕಾಪಿರೈಟ್ ಫ್ರೀ ಕೇಳಿದ್ರಿ, ನಾನು ಕೊಟ್ಟಿದ್ದೀನಿ. ಆದರೆ ನೀವು ಪೂರ್ತಿ ವಿಡಿಯೋಗಳನ್ನ ಬಳಸಬೇಕಾಗಿತ್ತು, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಳಸ್ತಾ ಇದ್ದೀರಾ ಅಂತಂದು ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಇದಕ್ಕೆ ನೆಕ್ಸ್ಟ್ ಅಪೋಸಿಟ್ ಆಗಿ ಮಂಜುಗೌಡ ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತಂದೇಳಿ. ಇದಾದ ನಂತರ ತುಂಬಾ ಎಲ್ಲರ ತಲೆಗೂ ಹುಳ ಬಿಡುವಂತ ಮಾತೇನಪ್ಪ ಅಂತಂದ್ರೆ, ಚಂದನ್ ಗೌಡ ಅವ್ರು ಹೇಳ್ತಿದ್ದಾರೆ, ನೋಡಿ ಮಂಜುಗೌಡ್ರೆ, ನೀವು ಕೇಳಿದಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ, ಲೆಕ್ಕ ಕೂಡ ಕೊಟ್ಟಿದ್ದೀನಿ. ಆ ಆ ಒಂದು ಅಮೌಂಟ್ ಡಿಫರೆನ್ಸ್, ಅಷ್ಟು ಲಕ್ಷ ಅಮೌಂಟ್ ಡಿಫರೆನ್ಸ್ ಯಾವ ರೀತಿ ಬಂತು ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ವಿತ್ ಡಾಕ್ಯುಮೆಂಟ್ಸ್. ಸೊ ಈಗ ನೀವು ಹೇಳ್ದಾಗೆ ನಾನು ಪ್ರೂವ್ ಮಾಡಿದ್ದೀನಿ. ಸೊ ನೀವು ತಲೆ ಬೋಳಿಸ್ಕೋಬೇಕು, ಗಡ್ಡ ಗಡ್ಡ ಮೀಸೆ ಬೋಳಿಸ್ಕೊಂಡು ಅದೇನು ನಿಮ್ಮ ಸಬ್ಸ್ಕ್ರೈಬರ್ಸ್ ಮುಂದೆ ನೀವು ಮಾತು ಕೊಟ್ಟಿದ್ದೀರಾ ಅದನ್ನ ಪ್ರೂವ್ ಮಾಡಬೇಕು ಅಂತ ಚಂದನ್ ಗೌಡ ಅವರು ಪೂರ್ತಿ ಕುತೂಹಲಕಾರಿಯಾಗಿ ಅವ್ರಿಗೆ ಒಂದು ಚಾಲೆಂಜನ್ನು ಕೊಟ್ಟಿದ್ದಾರೆ. ಅಂದ್ರೆ ಅದೇ ಅದೇ ಮಾತನ್ನ ಮಂಜುಗೌಡ ಅವ್ರು ಹೇಳಿರ್ತಾರೆ, ನೀವು ನೀನು ಇದನ್ನೇನಾದ್ರೂ ಪ್ರೂವ್ ಮಾಡಿಬಿಟ್ರೆ ನಾನು ತಲೆ ಗಡ್ಡ ಕೂದಲೆಲ್ಲ ಬೋಳಿಸ್ಕೊಂಡು ಓಡಾಡ್ತೀನಿ ಅಂತ ಅವ್ರು ಹೇಳಿರ್ತಾರೆ. ಅದಕ್ಕೋಸ್ಕರ ಈ ರೀತಿ ನೀವು ಓಡಾಡಲೇಬೇಕು, ಇಲ್ಲ ಅಂತಂದ್ರೆ ನಿಮಗೆ ಮರ್ಯಾದೆ ಇರಲ್ಲ. ನಿಮ್ಮ ಸಬ್ಸ್ಕ್ರೈಬರ್ಸ್ ಮುಂದೆ ನೀವು ಮಾತು ಕೊಟ್ಟಿದ್ದೀರಾ, ನಾನು ಪ್ರೂವ್ ಮಾಡಿದ್ದೀನಿ, ಇವಾಗ ನೀವು ನೀವು ಹೇಳ್ದಂಥ ಮಾತನ್ನು ಉಳಿಸ್ಕೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ನೀವು ಭಿಕ್ಷೆ ಬಿಡಿ ಬದುಕುವಂತ ಅವಶ್ಯಕತೆ ಇಲ್ಲ. ನನ್ನದೇ ಅರಮನೆ ಕಲೆಕ್ಷನ್ಸ್ ಬಟ್ಟೆ ಅಂಗಡಿ ಏನಿದೆ ಅಲ್ಲಿ ನಿಮಗೆ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಕೊಡ್ತೀನಿ, ಏಳು ಏಳು ಸಾವಿರ ರೂಪಾಯಿ ತಿಂಗಳ ಸಂಬಳ ಕೊಡ್ತೀನಿ, ಊಟ ಇರುತ್ತೆ, ಎರಡು ಹೊತ್ತು ಊಟ ಇರುತ್ತೆ, ಬಟ್ಟೆ ಕೊಡಿಸ್ತೀನಿ, ಹಾಗೆ ಹೇಗೆ ಅಂತಂದೇಳಿ ಎಲ್ಲ ಹೇಳ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ತುಂಬಾ ಗಂಭೀರವಾಗಿ ನಾವುಗಳು ಮಾತಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇಬ್ಬರೂ ಕೂಡ ಜರ್ನಲಿಸ್ಟ್ಗಳೇ. ಇಬ್ಬರು ಕೂಡ ನಾನು ಕೇಳ್ಪಟ್ಟ ಹಾಗೆ ಇಬ್ರಿಗೂ ಕೂಡ ಈ ಒಂದು ಜರ್ನಲಿಸಮ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂತವ್ರು. ಅದ್ರಲ್ಲಿ ಮಂಜುಗೌಡ ಅವರು ಹತ್ತತ್ರ ಹದಿಮೂರು ವರ್ಷಗಳಿಂದ ನಾನು ಜರ್ನಲಿಸಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದವರು. ಇನ್ನ ಚಂದನ್ ಗೌಡ್ರು ಮೂರು ವರ್ಷ ನಾನು ಒಂದು ಚಾನಲಲ್ಲಿ ಜರ್ನಲಿಸ್ಟ್ ಆಗಿ ಕೆಲಸ ಮಾಡಿ, ರಿಪೋರ್ಟರ್ ಆಗಿ ಕೆಲಸ ಮಾಡಿ, ನೆಕ್ಸ್ಟ್ ಅದಾದ್ಮೇಲೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡು ನನ್ನ ಜೀವನ ಕಟ್ಕೊಂಡಿದ್ದು. ಸೊ ನಿಮ್ಗಿರ್ತಕ್ಕಂಥ ಹದಿಮೂರು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ನೀವು ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಅವರು ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೊ ಇದಿಷ್ಟು ನಾನು ಆ ಮೂರು ಜನರ ವಿಡಿಯೋಗಳನ್ನ ನೋಡಿ ಅಬ್ಸರ್ವ್ ಮಾಡಿದ್ದು. ಇದರಲ್ಲಿ ತುಂಬಾ ಪಾಯಿಂಟ್ ಔಟ್ ಮಾಡಿ ಹೇಳ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಚಂದನ್ ಗೌಡ ಅವ್ರನ್ನ ಇನ್ನು ಹದಿನೈದು ದಿನದಲ್ಲಿ ಬೀದಿಗೆ ತಂದು ನಿಲ್ಲಿಸ್ತೀನಿ ಅಂತ ಹೇಳಿದಂಥ ಸುಮಂತ್ ಅವರ ಮಾತನ್ನು ಕೇಳಿದ್ರೆ ನಮಗ್ ಬರ್ತಾ ಇರ್ತಕ್ಕಂಥ ಡೌಟ್ ಏನಪ್ಪಾ ಅಂತಂದ್ರೆ, ಡೆಫಿನೆಟ್ಲಿ ಬೇರೆ ಏನೇನೋ ಪ್ಲಾನ್ಗಳು ನಡೀತಾ ಇದೆ, ಮಸ್ಲತ್ಗಳು ನಡೀತಾ ಇದೆ. ಸೊ ಸೌಜನ್ಯ ಪರ ಹೋರಾಟ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಸೌಜನ್ಯಗೆ ನ್ಯಾಯ ಕೊಡ್ಸೋಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಹೇಳುವಂಥ ವ್ಯಕ್ತಿಗಳೆಲ್ಲ ಕೂಡ ಪರ್ಟಿಕ್ಯುಲರ್ ಸೌಜನ್ಯಗೆ ನ್ಯಾಯ ಕೇಳ್ತಿದ್ದಂಥ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿದ ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅಂತ ನನಗೆ ಹೇಳಕ್ ಇಷ್ಟಪಡ್ತೀನಿ. ಹೌದಲ್ವಾ? ಅಂದ್ರೆ ಸೌಜನ್ಯಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದೀವಿ ಅಂತ ಈಗ ಯಾವ್ಯಾವ ವ್ಯಕ್ತಿಗಳು ಹೇಳ್ತಿದ್ದಾರೆ, ಆ ವ್ಯಕ್ತಿಗಳೇ ಈ ಸುಮಂತ್ ಅನ್ನೋ ವ್ಯಕ್ತಿಯ ಪರ ಇದ್ದಾರೆ. ಹಾಗಾದ್ರೆ ಇವ್ರುಗಳು ಸೌಜನ್ಯಗೆ ನ್ಯಾಯ ಕೊಡ್ಸೋದನ್ ಬಿಟ್ಟು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಚಂದನ್ ಗೌಡ ಅವ್ರನ್ನ ಟಾರ್ಗೆಟ್ ಮಾಡಿ ಇವ್ರನ್ನ ಬೀಳಿಸ್ಬೇಕು, ಇವ್ರನ್ನ ಬೀದಿಗೆ ತರಬೇಕು ಅಂತ ಯಾಕೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ? ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಫಂಡ್ ವಿಚಾರದಲ್ಲಿ ಚಂದನ್ ಗೌಡ ಅವ್ರಿಗೆ ಫಂಡ್ ಆಗಿದೆ ಅನ್ನೋ ಒಂದು ಮಾತನ್ನ ಯಾರು ಹೇಳ್ತಾರೆ, ಅವ್ರುಗಳಿಗೇನಾದ್ರು ಪರ್ಟಿಕ್ಯುಲರ್ ಆಗಿ ಚಂದನ್ ಗೌಡ ಅವ್ರನ್ನ ಬೀಳಿಸ್ಬೇಕು ಅಂತ ಏನಾದ್ರು ಫಂಡ್ ಆಗ್ಬಿಟ್ಟಿದಾನ ಡೌಟ್ ಬರುತ್ತೆ. ಈಗ ಅವ್ರಿಗೆ ಬರೋ ಥರನೇ ಈ ಕಡೆಯವ್ರಿಗೂ ಕೂಡ ಡೌಟ್ ಬರುತ್ತಲ್ವಾ? ಸೊ ಆಸ್ ಎ ಆಡಿಯನ್ಸ್ ಆಗಿ ನಾವು ಕೂಡ ಡೌಟ್ಸ್ಗಳನ್ನ ಕೇಳಬೇಕಲ್ಲ. ಸೊ ಅದಕ್ಕೋಸ್ಕರ ಆಸ್ ಎ ಆಡಿಯನ್ಸ್ ಆಗಿ ನಾನು ಕೂಡ ಬಂದಂಥ ಡೌಟ್ಸ್ಗಳನ್ನ ಕೇಳಿದೆ. ಪರ್ಟಿಕ್ಯುಲರ್ ಆಗಿ ಚಂದನ್ ಗೌಡ ಅವ್ರನ್ನ ಬೀಳಿಸ್ಬೇಕಂತ ಏನಾದರೂ ಫಂಡ್ ಆಗಿದ್ದುಂಟಾ ಅಂತಂದೇಳಿ ಗೊತ್ತಿಲ್ಲ. ಇದಕ್ಕೆ ಈ ಒಂದು ವಿಚಾರ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತಂದೇಳಿ ಇದಕ್ಕೆ ವಾಪಸ್ ರಿಪ್ಲೈ ಮಂಜುಗೌಡ ಅವರು ಸುಮ್ಮನೆ ಇರಲ್ಲ. ಡೆಫಿನೆಟ್ಲಿ ಇನ್ನೊಂದಷ್ಟು ಏನೋ ವಿಚಾರಗಳನ್ನ ಹುಡುಕ್ತಾರೆ, ಆಲ್ರೆಡಿ ಹುಡುಕ್ತಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಬೇಕು ಈ ವಿಚಾರದಲ್ಲಿ ನಾವು ಯಾರ ಪರ ಇರಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ನಡೀತಿದೆ ಅನ್ನೋ ಒಂದು ಇನ್ಫಾರ್ಮೇಶನ್ ಅಪ್ಡೇಟ್ ಮಾಡೋದ್ರಲ್ಲೇ ನಾನು ನಿಮ್ಮ ಹತ್ರ ತಗೊಂಡಿರ್ತಕ್ಕಂಥ ಟೈಮ್ ಮುಗ್ದೋಗ್ತಿದೆ ನೋಡಿ. ಹತ್ತತ್ರ ಎಷ್ಟು ಹೋಯ್ತು ಟೈಮ್. ನಾನು ಬರೀ ನಡೆದಿರ್ತಕ್ಕಂಥ ಮ್ಯಾಟ್ರ್ ಎಕ್ಸ್ಪ್ಲೈನ್ ಮಾಡೋದ್ರಲ್ಲೇ ಇಷ್ಟೊತ್ತು ಟೈಮ್ ಮುಗ್ದೋಯ್ತು. ಸೊ ಇದಿಷ್ಟು ಸ್ನೇಹಿತರೆ ನಡೆದಂಥ ವಿಚಾರ. ಇದ್ರ ಬಗ್ಗೆ ನಾನು ನಿಮ್ಗೆ ಅಪ್ಡೇಟ್ಸ್ ಕೊಡಬೇಕಾಗಿತ್ತು. ಯಾರ್ಯಾರು ನೋಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಹಾಗೆ ಈ ಮೂರು ವಿಡಿಯೋಗಳನ್ನ ನೋಡಿದ್ಮೇಲೆ ನನಗೇನು ಅನ್ಸುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ಬೇಕಲ್ವಾ. ಸೊ ಈಗ ಹೇಳ್ತಾ ಇದ್ದೀನಿ ಆಸ್ ಎ ಆಡಿಯನ್ಸ್ ಆಗಿ, ನನಗೆ ಈ ಒಂದು ವಿಚಾರದಲ್ಲಿ ಮಂಜುಗೌಡ ಅವ್ರ ತಪ್ಪು, ಚಂದನ್ ಗೌಡ ಅವ್ರ ತಪ್ಪು, ಇವೆಲ್ಲದಕ್ಕಿಂತ ಹೆಚ್ಚಾಗಿ ಸುಮಂತ್ ಅನ್ನೋ ಹುಡುಗ ತಂದು ಸೆಂಟ್ರಲ್ ಯಾರು ಸಿಕ್ಸಿದ್ರು ಅವ್ರದ್ದು ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಇದ್ರ ಮಧ್ಯೆ ಮಂಜುಗೌಡ ಅವರು ಮತ್ತೆ ಚಂದನ್ ಗೌಡ್ರು ಇಬ್ರು ಕೂಡ ಒಳ್ಳೆ ಹೆಸರಾಂತ ರಿಪೋರ್ಟರ್ಸ್, ತುಂಬಾ ಒಳ್ಳೆ ಹೆಸರು ಮಾಡಿದಂಥ ಯೂಟ್ಯೂಬರ್ಸು ಹೌದು, ನ್ಯೂಸ್ ರಿಪೋರ್ಟರ್ಸ್ ಕೂಡ ಹೌದು. ಬಟ್ ಇವರು ಏಕಾಏಕಿ ಯಾಕೆ ಈ ರೀತಿ ಕಿತ್ತಾಡ್ಕೋತಾ ಇದ್ದಾರೆ, ಈ ಒಂದು ಜಗಳಕ್ಕೆ ಕಾರಣ ಏನು, ಇದು ಹುಟ್ಟಿದ್ದು ಎಲ್ಲಿಂದ, ಇದು ಕೂಡ ಗೊತ್ತಾಗ್ಬೇಕಾಗುತ್ತೆ. ಸೊ ಸಾಧ್ಯವಾದ್ರೆ ಚಂದನ್ ಗೌಡ್ರೆ ಅಟ್ಲೀಸ್ಟ್ ಈ ಒಂದು ಸಮಸ್ಯೆ ಎಲ್ಲ ಬಗೆಹರಿದ್ಮೇಲೆ ಇವರಿಬ್ಬರ ಮಧ್ಯೆ ಈ ರೀತಿ ದ್ವೇಷ ಮೂಡೋದಕ್ಕೆ ಕಾರಣ ಏನು ಅಂತಂದೇಳಿ, ಅಂದ್ರೆ ನಮಗೆ ಹೊರನೋಟಕ್ಕೆ ಕಾಣಿಸೋ ರೀತಿ ಈ ಒಂದು ಕೇಸಲ್ಲಿ ಫಸ್ಟ್ ಹೋಗಿ ಸುಮಂತನ ಹುಡುಗನ್ನ ಇಂಟರ್ವ್ಯೂ ಮಾಡಿದ್ದು ಮಂಜುಗೌಡ ಅವರು. ಸೊ ಆ ಟೈಮಿಂದ ಈ ಒಂದು ಕೇಸ್ಗೆ ಏನಾದರೂ ಇವರಿಬ್ಬರ ಮಧ್ಯೆ ವೈಮನಸ್ಸು ಶುರುವಾಯ್ತಾ, ಅಥವಾ ಇದಕ್ಕಿಂತ ಮುಂಚೆನೆ ಬೇರೆ ಯಾವ್ದಾದ್ರು ಕಾರಣಗಳಿಗಿತ್ತಾ ಅಂತಂದೇಳಿ. ಯಾಕಂದ್ರೆ ಅವರಿಬ್ರು ಮಾತಾಡ್ತಕ್ಕಂಥ ಮಾತುಗಳನ್ನ ನೋಡಿದಾಗ, ಅವರಿಬ್ರು ವಿಡಿಯೋಗಳನ್ನ ನೋಡಿದಾಗ ಪರ್ಸನಲ್ ರಿವೆಂಜ್ ಅನ್ನೋದು ಕಾಣಿಸ್ತಾ ಇರುತ್ತೆ, ಎದ್ದು ಕಾಣಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡೋಣ ಈ ಒಂದು ವಿಚಾರ ಎಲ್ಲಿಗೆ ಮುಟ್ಟುತ್ತೆ ಅಂತಂದೇಳಿ. ಇದಿಷ್ಟು ನಾನು ಇವತ್ತು ಮಾತಾಡ್ಬೇಕಂತ ಬಂದಂತ ವಿಚಾರ. ಇದ್ರ ಬಗ್ಗೆ ನನಗೇನು ಅನ್ಸುತ್ತೋ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ. ನಾನು ಯಾವತ್ತೂ ಕೂಡ ನ್ಯಾಯದ ಪರ, ಸೌಜನ್ಯ ಪರ, ಸೌಜನ್ಯಗೆ ಯಾರು ನ್ಯಾಯ ಕೊಡಿಸ್ಬೇಕಂತ ಇರ್ತಾರೆ ಅವರ ಪರ, ಸೌಜನ್ಯಗೆ ಯಾರಾದರೂ ನ್ಯಾಯ ಕೊಡಿಸಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನು ಕಮೆಂಟ್ ಅಂತ ತಿಳಿಸಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ಸಿಗೋಣ. Love you, love you all.